ಮಗ ಎಲ್ಲವ ಅವ್ವ ಅವ್ವ ಎಲ್ಲವ ಅಮ್ಮನ ಮನೆ ಇರ್ಬೋದು. ಚೆನ್ನಾಗಿದೆಯಾಕ? ಹ್ಞೂ ಚೆನ್ನಾಗಿದ್ದೀನಿ ಕಣವ.
ಓ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಹಾಂ ಹಾಂ ಚೆನ್ನಾಗಿವ್ನಿ. ಲೇ ಓಲೆ ಕರ್ಕೊಬರಲ್ಲ ಬಮ್ಮನ ರುಕ್ಮಿಣಮ್ಮನ.
ಸರಿ ಕರ್ಕೊ ಬರ್ತೀನಿ ರೀ.
ಹ್ಞೂ ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿವ್ನಿ, ನೀನು?
ಇನ್ನೂ ಮರ್ತಿಲ್ವಾ?
ಅಯ್ಯೋ ಹೆಂಗೆ ಮರೆಯೋಕ್ಕಾದದು, ನೀನರಿಯ ಇಷ್ಟಪಟ್ಟಿರೋಳ್ ಬಿಟ್ಬಿಟ್ಟು ಇನ್ನೊಬ್ಬಳು ಕಟ್ಕೊ ಹೋದೆ. ಹ್ಞೂ ನಾನು ಮರ್ತ್ಬಿಟ್ಟಿದ್ದೆ ನಾನು ಸುಲಭವಾಗಿ.
ಅಯ್ಯೋ ಏನು ಮಾಡಿಯೇ? ನಮ್ಮವ್ವ ಏನು ಮಾಡ್ರು ಒಪ್ಪ ನೀವಲ್ಲಿ ನಿನ್ನ ಮದುವೆ ಮಾಡ್ಕೊಳಕ್ಕೆ, ಇಲ್ಲಾಂದ್ರೆ ನಿನ್ನೆ ಮದುವೆ ಮಾಡ್ಕೊತಿದ್ದಿದ್ದು.
ಅಯ್ಯೋ ಪರವಾಗಿಲ್ಲ ಬಿಡು, ಒಳ್ಳೆ ಕೆಲಸ ಆಯಿತು.
ಯಾಕೆ ನಾನು ಮದುವೆ ಆಗಕ್ಕೆ ಇಷ್ಟ ಆಯ್ತಿತ್ತಿಲ್ವಾ?
ಇಷ್ಟ ಇಲ್ದನೇ ವರ್ಷಗಟ್ಲೆ ಲವ್ ಮಾಡ್ತಿದ್ನಾ?
ನಾನೇನು ಇಷ್ಟ ಇಲ್ದನೆಯ ರಕ್ತದಲ್ಲಿ ಪತ್ರ ಬರ್ಕೊಟ್ಟಿದ್ದು ನಾನು ನಿನಗೆ.
ಅದೆಲ್ಲ ಯಾಕೆ ಆಕೀಗ ಎಲ್ಲ ಮುಗ್ದೋಗಿರೋ ಕತೆಗೆ.
ಓ ಅದೇ ಕಂಗಂದಿಯೇ. ಏನು ಮುಗ್ದೋದದು? ಈಗ ಇನ್ನೂ ಏನಿಲ್ಲ, ಏನು ಕಾಲ ಮೀರಿಲ್ಲ. ಹೆಂಗೋವೇ ನಾನು ಇರ್ತಿಗೆ ಮಕ್ಕಳಿಲ್ಲ, ನಿನ್ನಿಂದ ಮಗ ಸಿಕ್ಕದಿದ್ರೆ ನಿನ್ನ ಕಟ್ಕೋತೀನಿ.
ಹಾಂ ಪರವಾಗಿಲ್ವಲ್ಲ, ಸುಮಾರಾಗಿದೆಯೇ.
ಯಾಕೆ ನಿನ್ಗಿಷ್ಟ ಹಾಕಿಲ್ವಾ?
ಯಾವನ್ ಕಟ್ಕೊಂಡು ಏನು ಹೋಗು, ಪ್ರೀತಿ ಸೀರಲ್ ಬಿಟ್ಬಿಟ್ಟು ಕೈ ಕೊಟ್ಬಿಟ್ಟು ಇನ್ನೊಬ್ಳು ಕಟ್ಕೊ ಹೋದ್ಮೇಲೆ ಅವತ್ತೇ ಮರ್ತು ಬಿಟ್ಟೆ ಕತೆ.
ಇರಲಿ ಸುಮ್ಕಿರು ಆಯಿತು, ಈಗೇನು ನಿನ್ಗೇನು ಕೈ ಕೊಡೋಕ್ಕಿಲ್ಲ, ಅವಳಿಗೇನು ಮಕ್ಳಿಲ್ವಲ್ಲ, ಹೆಂಗೋ ಆದ್ರೆ ಆಯ್ತದೆ.
ಬತ್ತವ್ರೆ ಸುಮ್ಕಿರಿ.
ಓ ಅದೇ ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿವನಿ. ಇದೇನ್ರಿ ಅತ್ತೆ ಅಂತೀರಿ?
ವರ್ಷಲಿ ಅತ್ತೆ ಬೇಕು ಕಲೆ ಕೇಳಬೇಕಾರೆ.
ಮಗ ನಾವು ದೂರ ಸಂಬಂಧಿಗಳು, ನಿಮ್ಮ ಅತ್ತೆ ನಾವೆಲ್ಲ, ನಿಮ್ಮ ಮಾವ ನಾವೆಲ್ಲವ ದೂರ ಸಂಬಂಧಿಗಳು. ಅತ್ತೆನೇ ಆಗ್ಬೇಕಾಗಿರೋದು ನಾನು. ಅತ್ತೆ ಅತ್ತೆ ಅಂತಿತ್ತಿಲ್ವ ಹಾಗೆಲ್ಲವನು. ಸರಿ ಮಗ, ಒಲೆ ಮಗ ಶಶಿಕಲಾ, ಓ ಕಾಪಿ ಕಾಯಿಸ್ಕೊಬರೋಗು. ಹ್ಞೂ ಸರಿ ಅವ್ವ ಆಯಿತು. ಇನ್ನೇನವ ಇನ್ನೇನು ಮಾಡಬೇಕು ಅನ್ಕೊಂಡಿದ್ದೀರಿ ಈಗ? ಅದೇ ರುಕ್ಮಿಣಮ್ಮ ಏನು ಮಾಡೋದು, ಎಲ್ಲರೇ ಒಂದು ಮನೆ ಇದ್ರು ನೋಡಿ ರುಕ್ಮಿಣಮ್ಮ, ನಮ್ಮ ಪರಿಸ್ಥಿತಿ ನೋಡಿ ಯಾವ ಥರ ಆಯಿತು ಅಂದ್ಬಿಟ್ಟು. ಆಯಿತು ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು, ಎಲ್ಲಾರು ನೋಡ್ತೀನಿ. ನಿಮ್ಮ ಅತ್ತೆ ಮಾವ ಈ ಥರ ನ್ಯಾಯ ಮೋಸ ಮಾಡ್ತಾರೆ ಅಂತ ಕನ್ಸು ಮನ್ಸಲು ಅನ್ಕೊಂಡಿದ್ದಿಲ್ಲ. ಅಯ್ಯೋ ಏನು ಮಾಡಿರಿ ಅವ್ರ ಆಟೋದ ಮುಂದೆ, ಅವ್ರ ಮನೆ ತಾವು ಯಾವ್ದಾರ ಮನೆ ನೋಡಿ.
ಸದ್ಯಕ್ಕೆ ಬೇಡ ಸುಮ್ಕಿರಿ, ಹೊಸ ದಿವಸ ಕಳೀಲಿ, ತಳಾರ್ಕ ನೋಡಿದ್ರೆ ಆಯ್ತದೆ.
ಅಯ್ಯೋ ಅಪ್ಪ, ಇಲ್ಲಿ ನನ್ನ ಮಗಳವಳೆ ಮನೇಲಿ, ನಿನಗೆ ಗೊತ್ತು ನನ್ನ ಮಗಳೇ ಅಂತೇಳು ಅಂತ. ಆರ್ಕ್ ಹೋದಳಲ್ಲ, ಮುರುಕ್ ಬಂದವಳಲ್ಲ. ಅದೇ ಯಾಕಪ್ಪ ಬೇಕು ವಯಸ್ಸಿಗೆ ಬಂದಿರೋ ಮಗಳು ಮನೇಲಿ ಮಡಿಕೊಂಡು ನಿಮ್ಮನ್ನೆಲ್ಲ ನಿಲ್ಲಿಸ್ಕೊಂಡಾಗ ಏನಂದ್ರೆ ಹೇಳು, ತಪ್ಪು ತಿಳ್ಕೊಳಕ್ಕಿಲ್ವಪ್ಪ, ಇವಮ್ಮ ಯಾಕೆ ಹಿಂಗೆ ಇರ್ಸ್ಕೊಂಡಿದ್ದಾಳು ಅಂದ್ಬಿಟ್ಟು ಅವೆಲ್ಲ ಚಂದಿಲ್ಲ ನನಗೆ. ಆದಷ್ಟು ಬಿನ್ನೆಯ ನೋಡ್ತೀನಿ ಮನೆಯ.
ಬಿಡಿ, ನೀವೇನು ತಲೆಗೆಡ್ಸ್ಕೊಬೇಡಿ, ನಾನು ಕೆಲಸ ಪಲ್ಸಕ್ಕೆ ಹೋಗ್ತೀನಿ, ಸಾಮಾನು ಸರಂಜಿ ಅದೇನು ಬೇಕು ನಾನು ತಂದಾಕತ್ತೀನಿ, ನೀವು ಯಾವ್ದಕ್ಕೂ ಖರ್ಚು ಮಾಡಬೇಡಿ. ಈಗ ಬಾಡಿಗೆ ಕಟ್ತಿರ್ತಿಲ್ವ ಇನ್ನಂತ ಬಿದ್ದಿದ್ರೆ ಇಲ್ಲೇ ಇರ್ತೀವಿ ಬಿಡಿ ಅದಕ್ಕೇನಂತೆ.
ರುಕ್ಮಿಣವ ನಮಗೂ ಒಂದು ಧೈರ್ಯ ಇರ್ತದೆ, ನಿಮ್ಮ ಮನೆ ಇವು ಅಂದರೆ ನಮಗೂ ಒಂಥರ ಧೈರ್ಯನೇ. ಇಲ್ಲೇ ಇರ್ತೀವಿ ಬಿಡಿ ಹೊಸ ದಿವಸ. ಅವ್ರಿಗೆ ನಮ್ಮ ಅತ್ತೆಗೆ ನಿಮ್ಮ ಕಂಡ್ರೆ ಹಾಕಿವಲ್ಲ, ನಿಮ್ಮ ಮನೆ ಇವನಿ ಅಂದರೆ ಚಂದಾಗಿ ಉರ್ಕೊಳ್ಳಿ ಅವಳು ಉರ್ಕೊಳ್ಳಿ. ನನ್ನೇನಾರು ಕೇಳಬೇಕು ನಿಮ್ಮ ಅತ್ತೆ ಯಾಕೆ ಇರ್ಸ್ಕೊಂಡಿದ್ದೀನಿ ಸೊಸೆ ಅಂದ್ಬಿಟ್ಟು. ನಿನ್ಗಾರೆ ಸೊಸೆ ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ ಕಣೆ, ಅದಕ್ಕೆ ನೀನು ಇರ್ಸ್ಕೊಳಕ್ಕೆ ಯೋಗ್ಯತೆ ಇಲ್ಲ, ನನಗೆ ಯೋಗ್ಯತೆ ಇರತ್ತೆ ನಾನು ಇರ್ಸ್ಕೊಂಡು ಕಣೆ ಗುರ್ಸಟ್ಟಿ ಅಂತೀನಿ. ನಾನೇನು ಎದುರ್ಕೊಬಿಟ್ಟ ನಿಮ್ಮ ಅತ್ತೆಗೆ, ಎದುರ್ಕೊಳ್ಳೋ ಮಗಳು ನಾನು ಅಲ್ಲ ಕಣವ. ಅಯ್ಯೋ ಗೊತ್ತಿಲ್ವಾ ರುಕ್ಮಿಣಮ್ಮ ನೀವೇನು ಅಂತ ನಮ್ಗೆ ಗೊತ್ತಿಲ್ವಾ ಹೇಳಿ, ನಮ್ಗೇನು ಹೇಳ್ಕೊಡ್ಬೇಕಾ ನಿಮ್ಮ ಬಗ್ಗೆ? ಅದಕ್ಕೆ ಕಣವ, ಅದಕ್ಕೆ ಇನ್ನೇನು ಇಲ್ಲ, ಏನಿಲ್ಲ, ಒಟ್ಟಿಗೆ ಮನೆ ಬಂಗಾರನು ಮಾಡ್ಕೊಂಡು ಹೋಯ್ತೀನಿ ಅನ್ನೋದಿದ್ರೆ ಬೇಕಾದ್ರೆ ಇತ್ಕೊಳ್ಳಿ. ಬಾಡಿಗೆ ಬಂಕ ಈಗ ಕಟ್ತಿತ್ತಿಲ್ವ, ಬೇರೆ ತಕ್ಕ ಹೋಗಿರೋ 3-4 ಸಾವಿರ ರೂಪಾಯಿ ಇಲ್ದಾನೆ ನಿಮಗೆ ಬಾಡಿಗೆ ಕೊಡೋಕಿಲ್ಲ. 4,000 ರೂಪಾಯಿಗೆ ಆಗಷ್ಟು ಸಾಮಾನು ತಕ ಬನ್ನಿ, ಮನೆ ಬಂಗ ಮಾಡ್ಕೊಂಡೋಗಿ ವಾರಕ್ಕೆ 3 ಸತಿ ಮಟನು ಚಿಕನ್ ಮಾಡಬೇಕು ಅವ ಮಾತ್ರ ಹೇಳ್ತೇವೆ. ಆಮೇಲಿಂದ ಹಂಗಂತೂ ಹಿಂಗಂತೂ ಅನ್ನಂಗಿಲ್ಲ. ಸಾಮಾನು ಸರಂಜಿ ಮನೆ ಬಂಗ ಏನಿದದು ಎಲ್ಲರೂ ನೋಡ್ಕೊತೀನಿ ಅಂದರೆ ಬೇಕಾರೆ ಇರ್ಬೋದು.
ವಾರಕ್ಕೆ 3 ಸತಿ 4-5 ಸತಿನೇ ಮಾಡೋಕ್ಕಾಯ್ತದೆ ಬಿಡಿ, ಅದಕ್ಕೇನಂತೆ. ದಿವಸಕ್ಕೆ ಹೋದ್ರೆ ಕಮ್ಮಿ ಅಂದ್ರೆ 1,500 ರೂಪಾಯಿ ಸಂಪಾದನೆ ಮಾಡ್ಕೊಬತ್ತೀನಿ. ನಿಮ್ಮ 4 ಜನ ನಂಗೆ ಸಾಕಾಕಿಲ್ವಾ
ಅಯ್ಯೋ ನಮ್ಮ ಹೊಟ್ಟೆಯವ್ರು ಏನು ಬಿಡಪ್ಪ, ಅವನು ಇದ್ರೆ ಇವ್ರು ಎದುರು ಮುಲ್ಲೂರು ಆಲಯ ಹೋಗಿ 6 ತಿಂಗಳಾಯ್ತು, ಇತ್ತಾಗ ತಲೆನೇ ಹಾಕಿಲ್ಲ ಅವ್ನು ಬಿಟ್ಟಾಕು. ನಾನು ನನ್ನ ಮಗಳು ನೀನು ಇರ್ತಿ, 3 ಜನ ಇರ್ತೀವಿ. ನೀನು ಸರಿ 4 ಜನ ತಂದಾಕಾಯ್ಕಿಲ್ವಪ್ಪ.
ಬಿಡಿ. ನಮ್ಮ ಮನೆ ಸಮಸ್ಯೆ ಮುಗಿಯೋ ಗಂಟ ಇಲ್ಲೇ ಇರ್ತೀವಂತೆ. ಇಲ್ಲಿ ಬೇರೆ ಏನು ಬಾಡಿಗೆ ಮನೆ ಮಾಡ್ಕೊಂಡು ಹೋಗವ.
ಹ್ಞೂ ಸರಿ ಕಣಪ್ಪ, ಆಯಿತು. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ನೀನು ಅಷ್ಟೇ ಕಣಪ್ಪ ತಾಯಿ. ಆಮೇಲೆ ನನ್ನ ಮಗಳು ಒಬ್ಳ ಕೈಲಿ ಕೆಲಸ ಮಾಡ್ಸಂಗಿಲ್ಲ, ಅವಳಿಗೆ ಆಯ್ಕಿಲ್ಲ ಕೆಲಸ ಮಾಡೋಕ್ಕೆ ಜಾಸ್ತಿಯೇ. ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಅಕ್ಕ ತಂಗಿರಂಗೆ ಮಾಡ್ಕೊಂಡು ಹೋಗ್ಬೇಕು ಬಂಗವ.
ಏ ಬಿಡಿ ಹೇಳ್ತೀನಿ, ಇಬ್ಬರು ಅಕ್ಕ ತಂಗಿರಂಗೆ ಇತ್ಕೊಂಡು ಹೋಲಿ. ನಾನು ಹೆಂಗೋ ತಂದಾಕ್ತೀನಿ ಅಚ್ಚುಕಟ್ಟಾಗಿ, ಇಬ್ಬರೂ ಹೊಂದಾಣಿಕೆ ಮಾಡ್ಕೊಂಡು ಹೋಲಂತೆ.
ಸರಿ ಕಣಪ್ಪ ಆಯಿತು. ಹೆಂಗೋ ಸದ್ಯಕ್ಕೆ ಅಯ್ಯೋ ಏನೋ ಎಂತು ಅಂತಿದ್ದೆ. ಮತ್ತೆ ಇವಳಿಗೆ ಸಸಿಕಾಲನ್ಗೆ ಎಲ್ಲೂ ಗಂಡವ್ರು ಬಂದಿಲ್ವಮ್ಮ? ಅಯ್ಯೋ ಬರ್ತಾರೆ, ಬಂದ್ರುವೆ ಏನತ್ತಾಗಿತ್ತ ಎಲ್ಲೂ ನನಗೆ ಒಪ್ಕೆನೇ ಇಲ್ಲ ಕಣ್ಮಗ. ನೀನು ಏನಾರ ಅನ್ಕೋ, ಅಚ್ಚುಕಟ್ಟಾಗಿರತಕ್ಕ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಎಲ್ಲೂ ಬತ್ತಿಲ್ಲ, ಗಂಡೆಯ ಸಟ್ಟೆ ಆಯ್ತಿಲ್ಲ ಕಣ್ಮಗ. ನನ್ನ ಮಗಳು ಅಂದ ಚಂದಕ್ಕೆ ಯಾವ ಗಂಡು ಸಟ್ಟ ಆಯ್ತಿಲ್ಲ, ನಾವೇ ಒಪ್ತಾ ಇಲ್ಲ. ಅವ್ರೇನೋ ಒಪ್ಕೊಂಡು ಕುಣ್ಕೊ ಕುಣ್ಕೊ ಒಪ್ಕೋತಾವ್ರೆ, ನಾವೇ ಒಪ್ತಾ ಇಲ್ಲ.
ಏ ಬಿಡಿ, ಅವಳಿಗೆ ಬೇರೆ ಮದುವೆ ಮಾಡ್ದಾರೇನು ಓಸಿ ವಯಸ್ಸಾಗಿದ್ದದ.
ಏನು ವಯಸ್ಸಾಗಿದ್ದಪ್ಪ, ಇದೊಳೆ ಸರಿ ಬಿಡು. ನೀನು ಎರ್ತಿಗಿಂತ ಒಂದು ವರ್ಷ ಹಿರಿಯೋಳೇನೋ ಅಷ್ಟೇ.
ನಾವೇ ಮದುವೆಯಾಗಿ ಹೆಚ್ಚು ಕಮ್ಮಿ 7-8 ವರ್ಷ ಆಯಿತು. ನಾನು ಹೇಳ್ತೀನಿ ತಿರಿಯೋಳು ಅಂದರೆ ಓಸಿ ವಯಸ್ಸಾಗಿದ್ದದ.
ಅಯ್ಯೋ ಹಂಗೆ ಅನ್ಕೊಂಡು ನನ್ನ ಮಗಳು ಹಂಗೆ ಇರಕ್ಕಾಗದಪ್ಪ. ಅವಳಿಗೂ ಮದುವೆ ಮುಂಜಿ ಅಂತ ಆಸೆ ಇರಕ್ಕಿಲ್ವಾ?
ಅದ್ರ ಬಗ್ಗೆ ಏನು ತಲೆಗೆಡ್ಸ್ಕೊಬೇಡಿ ಬಿಡಿ ನೀವು. ನಾನು ಬಂದಿನಿಲ್ಲ ಅಂದರೆ ನಿಮಗೆ ಈಗ ತಂದಾಕರಿಲ್ಲ ಅಂತ ಯತ್ನೆ ಇಲ್ಲ, ಇನ್ಮೇಲೆ ಅಚ್ಚುಕಟ್ಟಾಗಿ ತಂದಾಕ್ತೀನಿ ಬಿಡಿ ಅಂದಿದ್ದು ನಾನು.
ಹಾಂ ಹಂಗಂದ್ರೆ? ಹ್ಞೂ ಸರಿ ಕಣಪ್ಪ ಆಯಿತು, ಅಷ್ಟಿದ್ರೆ ಸಾಕು. ಓಲೆ ತಾಯಿ ಹೋಗು. ಅಲ್ಲಿ ಹಿತ್ಲಲ್ಲಿ ಹೊಸಿ ಬಟ್ಟೆವೆ ಹೋಗು, ಒಗ್ದಾಕ ಹೋಗು. ಹಾಂ ಇದೇನು ರುಕ್ಮಿಣಮ್ಮ ಬಂದ ತಕ್ಷಣ ಕೆಲಸ ಹೇಳ್ತೀರಿ? ನಿಮ್ಮ ಬಟ್ಟೆ ನಾನೇ ಹೋಗೇನೆ. ಅವ್ವ ಹೋಗಿ ಮಗ ಲೋ ಅಪ್ಪ ಕರ್ಕೊಂಡು ಹೋಗಪ್ಪ, ನೀನು ಹೇಳ್ತೀಯ. ಹಿಂಗೆಲ್ಲ ಆಡ್ರೆ ನಮ್ಮ ಮನೇಲಿ ನಮ್ಗೆ ಇಷ್ಟ ಆಯ್ಕಿಲ್ಲ. ನಮ್ಮ ಮನೆ ಅಂತ ಒಂದ್ಮೇಲೆ ನಮ್ಮ ಮನೆಯೇ ಒಂದು ಏನು ಅದು ಮಾಡಕ್ಕಿಲ್ಲ ಇದು ಮಾಡಕ್ಕಿಲ್ಲ ಅಂದ್ರೆ ಹೆಂಗೆ ಮಗ?
ನಾನು ಹೇಳ್ತೀನಿ ಸುಮ್ಕಿರತ್ತೆ, ನೀನು ತಲೆಗೆಡ್ಸ್ಕೊಬೇಡ. ಲೇ ಓಲೆ ಓಲೆ ಬೆಳಿಕೊಲೆ ಬಟ್ಟೆ ಗಿಟ್ಟೆ ಹಾಕೊಲೆ, ಇನ್ನೇನು ಮಾಡಿ ಇಲ್ಲಿ ಕೂತ್ಕೊಂಡು.
ಅಲ್ಲಕಂದ್ರಿ ಬಂದ ತಕ್ಷಣ ನಮ್ಮ ಬಟ್ಟೆ ಬಿಚ್ಚಾಕಿದವನ ಒಕ್ಕಳಕ್ಕೆ ಅವ್ರ ಬಟ್ಟೆ ನಾನೇ ಹೋಗೇನೆ. ನಮ್ಮ ಮನೆ ಅಂದಮೇಲೆ ಅವ್ರ ಬಂಗ ಇವ್ರ ಬಂಗ ಅನ್ಬೇಡ್ದು. ಇಷ್ಟ ಇದ್ರೆ ಇರ್ರಿ, ಇಲ್ದಾರ ಹೋಗಿ ಬಂಗ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀವಿ ಅನ್ನೋದಿದ್ರೆ ಇರ್ಬೋದು, ಇಲ್ದಾರ ಹೋಗ್ಬೋದು ಕಣವ, ನಮ್ದೇ ಏನೂ ಇಲ್ಲ.
ಸರಿ ನಾನೀಗ ಮಾತಾಡ್ತೀನಿ, ಸುಮ್ಮನಿರತ್ತೆ ನೀನು. ಹೋಗತ್ತೆ ಹೋಗಲಿ, 1 kg ಬಾಟ ತರ್ಸ್ಕೊಬರೋಗು.
ಹಾಂ ಬೇಡ, 1 kg ಸಾಕದಪ್ಪ, 2 kgಗೆ ಹೇಳ್ತೀನಿ.
ಹಾಂ ಸರಿ ಅತ್ತೆ ಆಯಿತು.
ಆಮೇಲೆ ಮಗ ಕೆಲಸ ದುಡ್ಡ ತಂದು ನನ್ನ ಕೈಲಿ ಕೊಡಬೇಕು. ಯಾಕೆಂದ್ರೆ ನಮ್ಮ ಮನೇಲಿ ಇರೋದು ನೀನು, ಮನೆಗೆ ಏನು ಬೇಕು ಏನು ಬೇಡ ಎಲ್ಲ ನಾನೇ ತರ್ಸ್ಕೊತೀನಿ, ದುಡ್ಡು ತಂದು ನನ್ನ ಕೈಲಿ ಕೊಡಬೇಕು ಕಣಪ್ಪ.
ಸರಿ ಬಿಡತ್ತೆ ಆಯಿತು. ನಿಮ್ಮ ತವಿದ್ರೆ ನಮ್ಮ ತವಿದ್ರೆ ಕೋಳಿ ಅಂಗಡಿ ಹೇಳ್ಬಿಟ್ಟು ಕತ್ತರಿಸ್ಕೊಳ್ಳಿ 2 kg, ನಾನು ಕಾಸು ಕೊಡ್ತೀನಿ.
ಹ್ಞೂ ಸರಿ ಕಣಪ್ಪ ಆಯಿತು. ಅಲ್ಲಕನ್ರಿ ಅವಳ ಕೈಲಿ ಯಾಕ್ರಿ ದುಡ್ಡು ತಂದು ಕೊಟ್ಟಿರಿ, ಇದೇ ನಿಂಗೆ ಒಪ್ಕೊತಿದ್ದೀರಲ್ಲ ನೀವು, ತಲೆ ಕೆಟ್ಟೋಗಿದ್ದದು ನಿಮಗೆ?
ಸುಮ್ಮನಿರು ಪಾಪ, ರುಕ್ಮಿಣಮ್ಮ ಎಷ್ಟೊಂದು ಒಳ್ಳೇದು ನೋಡು. ಸುಮ್ಮನಿರ್ಲೆ ಪಾಪ, ಏನೇನು ಮಾಡೋಕ್ಕಾದದು. ಈಗ ಒಂದು ಮನೆ ಜನ ಅಂದಮೇಲೆ ಬಟ್ಟೆ ಒಗೆದ್ರೆ ಏನದದು ನೀನು ಹೋಗುವಾಗ ಹೇಗು ತಲೆಗೆಡ್ಸ್ಕೊಬೇಡ ನೀನು. ಈಗ ಬೇರೆ ಹೋಗಿ ಮನೆ ಮಾಡ್ಕೊಂಡು ಇರ್ತೀವಿ ಅಂದರೆ ಎಲ್ಲ ಎಷ್ಟು ಅಡ್ವಾನ್ಸು ಬಾಡಿಗೆ ಅದು ಇದು ಅಂತ ಹೊಸಿ ದುಡ್ಡು ಖರ್ಚಾದದ. ಅದ್ರ ಬದಲಿಗೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡೋದು.
ಅಲ್ಲ ನಾನು ಬಿಚ್ಚಾಕಿರೋ ಬಟ್ಟೆ ಹೋಗಿದ್ರೆ ಒಂಥರ ಸರಿ, ಈಗ ಬಂದಿನಿ ಆಲೆ ಬಟ್ಟೆ ಹೋಗಿ ಕೇಳ್ತಾಳಲ್ಲ ಇವಳು.
ನಮ್ಮ ಮನೆ ಜನ ಒಂದು ಮನೆ ಜನ ಅನ್ಕೊಂಡು ಆ ಸಲ್ಗೆಯಿಂದ ಹೇಳಿರೋದು ಮಗಳು ಅನ್ಕೊಂಡು ನಿನ್ನ ಹೋಗು, ತಲೆಗೆಡ್ಸ್ಕೊಬೇಡ, ಹೋಗು ಒಗೆಯೋಗು ಬಟ್ಟೆಯ.
ಇರಲಿ ಇರಲಿ, ಇವಳಿಗೂ ಕಲಿಸ್ತೀನಿ ಬುದ್ಧಿ.
ಹೋಗು ಕಲ್ಸಿವಂತೆ, ಹೋಗಿ ಬಟ್ಟೆ ಒಗೆಯೋಗು ಮೊದಲು.
ಅಯ್ಯೋ, ಅಕ್ಕನೂ ಅವ್ವನೂ ಎಲ್ಲೋದ್ರು?
ಏ, ನಿಮ್ಮ ಅಕ್ಕ ಬಟ್ಟೆ ಒಗ್ಯಕ್ಕೆ ಹೋದ್ಲು ಕತೆ ಬಾಯ್ಲಿ.
ಈ ಕೈಯಲ್ಲಿ ಅಲ್ವಾ ಕುಯ್ಕೊಂಡು ರಕ್ತ ತೆಗೆದ್ಬಿಟ್ಟು ನನ್ನ ಪತ್ರ ಬರ್ದಿದ್ದು.
ಹ್ಞೂ ನೋಡು, ಯಾವ್ದನ್ನೂ ಮರ್ತಿಲ್ವಲ್ಲ ನೀನು. ನನಗಂತೂ ನಿನ್ನ ಕಂಡ್ರೆ ಬೋ ಇಷ್ಟ.
ನನಗೂ ಅಷ್ಟೇ, ನಿನ್ ಕಂಡ್ರೆ ಭಾಳ ಇಷ್ಟ. ಅದು ನೀನೇ ಕೆಂಪ್ಕಿರೆ ಹೆಣ್ಣು ಸಿಕ್ತು ಅಂದ್ಬಿಟ್ಟು ನಾನು ಬಿಟ್ಟುಟ್ಟೋಗಿದ್ದು.
ಅವಳೆ ನಿನಗಿಂತ ಕೆಂಪಿದ್ದಾಳ, ನೀನೇ ಕೆಂಪಿದ್ದಿ ಅವಳಿಗಿಂತವ.
ಆ ಅವಳಿಗಿಂತ ಚೆನ್ನಾಗಿದ್ದಾನೆ ನಾನು.
ಹ್ಞೂ, ನಾನೇ ಸುಳ್ಳು ಹೇಳನೇ, ನಿಜನೇ ಹೇಳ್ತಾ ಇರೋದು.
ಮಾತಾ ಮಾತ್ರ ಹಾಗೆ ಹೆಂಗೆ ಮಾತಾಡ್ತಿದ್ದೆ, ಈಗಲೂ ಹಂಗೆ ಮಾತಾಡ್ತಿದ್ದಿ.
ಓ, ಹಂಗಾರೆ ಚೆನ್ನಾಗಿ ಮಾತಾಡೋಣ.
ಹ್ಞೂ, ಚೆನ್ನಾಗಿ ಮಾತಾಡ್ತಿ. ಹಂಗೆ ಬಂಡ್ ಬಂಡ್ ಮಾತಾಡ್ಬಿಡ್ತಾನೆ ಕೈ ಕೊಟ್ಬಿಟ್ಟು ಹೋಗಿದ್ದು ನೀನು.
ಅಲ್ಲ, ಯಾಕೆ ಮದುವೆ ಆಗಿಲ್ಲ ನೀನು ಇಷ್ಟೊಂದು ವಯಸ್ಸಾದ್ರೂ?
ನನಗೆ ಎಷ್ಟು ವಯಸ್ಸಾಗಿರೋದು? 23 ತುಂಬಿ 24 ನಡೀತದೆ.
ಅಲ್ಲೇ ಕೂತ್ಕೋ, ಜಾಸ್ತಿ ಆಗದೆ ಕತೆ.
ಅಷ್ಟೇ ಆಗಿರೋದು.
ಸರಿ, ಇಷ್ಟು ವಯಸ್ಸಾದರೂ ಯಾಕೆ ಮದುವೆಗೆ ಒಪ್ತೇ ಇಲ್ವಂತಲ್ಲ ಯಾವ ಹುಡುಗ ಬಂದ್ರು?
ಒಬ್ರಿಗೆ ಮನ್ಸು ಕೊಟ್ಬಿಟ್ಟು ಇನ್ನು ಹೆಂಗೆ ಒಪ್ಕೊಳಕಾಯ್ತದೆ?
ನನಗೆ ತಾನೇ ನೀನು ಕೊಟ್ಟಿರೋದು ಮನ್ಸ.
ಹಾಂ.
ಈ ಮಾತು ಕೇಳೋಕೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ನಿಜವಾಗ್ಲೂ ನಾನು ಇರ್ತಿ ರುಕ್ಮಿಣಮ್ಮನ ಮನೆಗೆ ಹೋಗಿರೋದು ಅಂದಕ್ಷಣ ಹೊಸಿ ಖುಷಿ ಆಗಿಲ್ಲ ನನಗೆ. ಅವಳು ತೋರ್ಸ್ಕೊಳ್ಳಿಲ್ಲ ಅಷ್ಟೇ, ಸುಮ್ಮನೆ ಬೇಡ ಬೇಡ ಅಂದೆ. ಹೆಂಗೋ ನಮ್ಮಿಬ್ಬರ ನಾನು ಇರ್ತೀನಿ ಒಂದು ಮಾಡ್ದಂಗೆ ಆಯಿತು.
ಆಮೇಲೆ ಸಿಕ್ಬಿದ್ರೆ ಏನು ಮಾಡೋದು?
ಅಯ್ಯೋ, ತಲೆಗೆಡ್ಸ್ಕೊಬೇಡ ಬಿಡು, ಮದುವೆ ಮಾಡ್ಕೊತೀನಂತೆ. ಇಬ್ಬರಲ್ಲಿ ಸಾಕಾಗಿ ತಾಕತ್ತಿಲ್ಲ ಬಂಗಾರ ನನಗೆ. ತಂದಾಕ್ತೀನಿ ಬಿಡು, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರಿ ಇವ್ರು ಯಾಕೆ ಅಂತಂಗೇನುವೆ.
ಹ್ಞೂ, ಭಾಳ ಮಾತು ಮಾತ್ರವ ಚೆನ್ನಾಗಿ ಮಾತಾಡ್ತೀಯ.
ಒಲವಿನ ಉಡುಗೊರೆ ಕೊಡಲೇನು, ರಘುತದಿ ಬರೆದೆನು ಇದ ನಾನು. ಲಲಲಲ ಲಲಲಲಲ ಲಲಲಲಲಲಲಲಲಲ ಒಲವಿನ ಉಡುಗೊರೆ ಕೊಡಲೇನು, ರಘುತದಿ ಬರೆದೆನು ಇದ ನಾನು.
ಹಾಂ, ಲ ಲ ಲ ಲ ಲ ಲ ಅಂದಲೇ ಯಾಕೆ?
ಹಾಂ, ಪದಗಳು ಮರ್ತೋದ್ಬಲ, ಅಲ್ಲಿಗೆ ಮ್ಯಾನೇಜ್ ಮಾಡಿದೆ.
ತುಂಟ ನೀನು, ಆವತ್ತು ಹೆಂಗಿದ್ದ ಇವತ್ತು ಹಂಗೆ ಇದೆಯೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.